ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿಯನ್ನ ಆರಾಧನೆ ಮಾಡ್ತೀವಿ. ಚಂದ್ರಘಂಟ ಅಂತಂದ್ರೆ ಹಣೆಯ ಭಾಗದಲ್ಲಿ ಗಂಟೆಯ ಆಕಾರದಲ್ಲಿ ಚಂದ್ರ ಇರ್ತಕ್ಕಂಥದ್ದು ಅಥವಾ ಅರ್ಧ ಚಂದ್ರಾಕಾರದಲ್ಲಿ ಹಣೆ ಇರ್ತಕ್ಕಂಥದ್ದು. ಈಕೆ ಸೌಮ್ಯ ಸ್ವಭಾವದಳು, ಪ್ರಶಾಂತತೆಯ ಸ್ವರೂಪವಾಗಿರ್ತಕ್ಕಂಥವಳು. ಆದರೆ ಹುಲಿಯ ಮೇಲೆ ಸವಾರಿ ಮಾಡ್ತಾ ಯುದ್ಧಕ್ಕೂ ಸಹ ತಾನು ಸೈ ಅಂತ ಹೇಳ್ತಕ್ಕಂಥವಳು. ಭಕ್ತರ ಒಂದು ರಕ್ಷಣೆಯನ್ನ ಮಾಡ್ತಕ್ಕಂಥದ್ದು, ಭಕ್ತರಿಗೆ ಕರುಣೆಯನ್ನ ತೋರ್ತಕ್ಕಂಥವಳು, ಭಕ್ತರಿಗೆ ಕಲ್ಯಾಣವನ್ನ ಉಂಟು ಮಾಡ್ತಕ್ಕಂಥವಳು. ಈಕೆಯನ್ನ ಆರಾಧನೆ ಮಾಡೋದ್ರಿಂದ ಕೆಟ್ಟ ದುಷ್ಟ ಶಕ್ತಿಗಳು ದೂರ ಹೋಗಿ ಇದುವರೆಗೂ ತಾವು ಏನು ತಪಸ್ಸನ್ನ ಮಾಡಿ, ಅಂದ್ರೆ ಬ್ರಹ್ಮಚಾರಿಣಿ ರೂಪದಲ್ಲಿ ತಪಸ್ಸನ್ನ ಮಾಡಿ ಶಿವನನ್ನ ಹೋಲಿಸ್ಕೊಂಡು ಮದುವೆ ಮಾಡ್ಕೊಳ್ತಾಳಲ್ಲ, ಹಾಗೆ ಯಾರೆಲ್ಲ ಭಕ್ತರು ತಮ್ಮ ಜೀವನದಲ್ಲಿ ಗುರಿಯನ್ನ ಮುಟ್ಟಬೇಕು ಅಂತ ಕಠಿಣವಾದ ತಪಸ್ಸನ್ನು ಮಾಡ್ತಾರೆ, ಶ್ರಮವನ್ನ ಪಡ್ತಾರೆ, ಕಷ್ಟವನ್ನ ಪಡ್ತಾ ಇರ್ತಾರೆ, ಅಂತರೆಲ್ಲರೂ ಸಹ ಚಂದ್ರಘಂಟಾ ದೇವಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಜೊತೆಗೆ ಕುಟುಂಬದಲ್ಲಿ ಸಾಮರಸ್ಯ ಇಲ್ಲ ಅಂತಂದ್ರೆ, ಗಂಡ ಹೆಂಡತಿಯರ ಮಧ್ಯೆ ಪ್ರೀತಿಯ ಅನುಬಂಧ ಇಲ್ಲ ಅಂತಂದ್ರೆ ಅಂತವರು ಸಹ ಈ ಚಂದ್ರಘಂಟಾ ದೇವಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಅಂದ್ರೆ ಕುಟುಂಬದಲ್ಲಿ ಒಗ್ಗಟ್ಟಿಲ್ಲ, ಪರಿವಾರದಲ್ಲಿ, ಸಂಬಂಧಿಕರಲ್ಲಿ, ಸ್ನೇಹಿತರಲ್ಲಿ, ಅಕ್ಕಪಕ್ಕದವರಲ್ಲಿ ಒಡನಾಟ ಇಲ್ಲ, ಎಲ್ಲ ಬಂಧುಗಳು ಬಿಟ್ಟೋಗ್ತಾ ಇದ್ದಾರೆ, ಸ್ನೇಹಿತರು ಬಿಟ್ಟೋಗ್ತಾ ಇದ್ದಾರೆ ಅನ್ನೋರೆಲ್ಲರೂ ಸಹ ಈ ಚಂದ್ರಘಂಟಾ ದೇವಿಯನ್ನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಅತ್ಯುತ್ತಮವಾದ ಗೌರವ, ಖ್ಯಾತಿ ಸಿಗುತ್ತೆ. ಹಾಗೆ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರಬಹುದು. ಜೊತೆಗೆ ವೈಭವದ ಬಾಗಿಲು ತೆರೆಯುತ್ತೆ, ಅಂದ್ರೆ ಭಾಗ್ಯದ ಬಾಗಿಲು ತೆರೆಯುತ್ತೆ. ಅಂದ್ರೆ ಕುಟುಂಬ ಸಾಮರಸ್ಯದಿಂದ ಇದ್ದಾಗ, ಒಗ್ಗಟ್ಟಿದಾಗ, ಆ ಮನೆಯಲ್ಲಿ ಒಬ್ರನ್ನೊಬ್ರು ಪ್ರೀತಿ ಮಾಡ್ತಾ ಒಬ್ರಿಗೊಬ್ರು ಗೌರವವನ್ನು ಕೊಡ್ತಾ ಇದ್ರೆ ಮಾಡಿದಂತಹ ಪೂಜೆ ಫಲ ಕೊಟ್ಟಿದೆ ಅಂತ ಅರ್ಥ. ಅಂದ ಮೇಲೆ ಅನ್ಕೊಂಡಿದ್ದ ಕೆಲಸಗಳೆಲ್ಲವೂ ಸಹ ಸುಸೂತ್ರವಾಗಿ ನಡೆದು ಕಲ್ಯಾಣನೇ ಉಂಟಾಗ್ತಾ ಇರುತ್ತೆ. ಆ ಮನೆಯಲ್ಲಿ ಯಾವ ಕೆಲಸ ಅನ್ಕೊಂಡು ಆ ಕೆಲಸ ಸುಸೂತ್ರವಾಗಿ ನಡೀತಾ ಇರುತ್ತೆ. ಇನ್ನು ಸಾಧಕರಿಗಂತೂ ಮಣಿಪುರ ಚಕ್ರದಲ್ಲಿ ಈಕೆಯನ್ನ ಆರಾಧನೆ ಮಾಡೋದ್ರಿಂದ ನಾಯಕತ್ವ ಒಂದು ಶಕ್ತಿಯನ್ನ ಪಡ್ಕೊಳ್ತಾರೆ, ಮುಂದಾಲೋಚನೆಯನ್ನ ಮಾಡುವಂತಹ ಶಕ್ತಿ ಬರುತ್ತೆ. ಜೀವನದಲ್ಲಿ ಇದ್ದಂತಹ ಕಷ್ಟ, ಅಡೆತಡೆಗಳು, ಹಾಗೆ ಹಿಂದಿನ ಜನ್ಮದ ಕರ್ಮಗಳು ಸಹ ಭಸ್ಮವಾಗುತ್ತೆ. ಈಕೆಯ ಅನುಗ್ರಹದಿಂದ ಇಷ್ಟೆಲ್ಲವೂ ಸಾಧ್ಯ ಆಗುತ್ತೆ ಅನ್ನೋದಾದ್ರೆ ಚಂದ್ರಘಂಟಾ ದೇವಿಯನ್ನ ಪ್ರತಿಯೊಬ್ರು ಆರಾಧನೆ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಇವತ್ತಿನ ನೈವೇದ್ಯ ಕೊಬ್ಬರಿ ಅನ್ನ ಅಥವಾ ಸಕ್ಕರೆ ಅಥವಾ ಪಾಯಸ ಅನ್ನವನ್ನ ನೈವೇದ್ಯವಾಗಿ ಮಾಡಬಹುದು. ಇವತ್ತಿನ ಧ್ಯಾನ ಶ್ಲೋಕ ಈ ರೀತಿ ಇರುತ್ತೆ. ಪಿಂಡಜ ಪ್ರವರ ರೂಢ ಚಂಡ ಕೋಪಾಸ್ತ್ರ ಕೈರುತ್ಯ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ. ಈ ಒಂದು ಮಂತ್ರವನ್ನ 48 ಬಾರಿ ಅಥವಾ 108 ಬಾರಿ ಪಠನೆ ಮಾಡೋದ್ರಿಂದ ಅನೇಕ ಲಾಭಗಳು ಉಂಟಾಗ್ತಾ ಇರುತ್ತೆ. ಅಂದ್ರೆ ಸೈಕಾಲಜಿಕಲ್ ಪ್ರಾಬ್ಲಮ್ಸ್ ಅಂತ ಏನ್ ಹೇಳ್ತಾ ಇರ್ತೀವಿ ಅಂತದೆಲ್ಲ ದೂರ ಹೋಗುತ್ತೆ, ಭಯ ದೂರ ಹೋಗುತ್ತೆ, ಶತ್ರು ನಾಶ ಆಗುತ್ತೆ. ಆ ಚಂದ್ರಘಂಟಾ ದೇವಿಯ ಗಂಟೆಯ ನಾದಕ್ಕೆ ದುಷ್ಟಶಕ್ತಿಗಳು ದೂರ ಹೋಗ್ತಾ ಇರುತ್ತಂತೆ. ಹಾಗಾಗಿ ಯಾರಿಗೆಲ್ಲ ಇಂತಹ ಒಂದು ತೊಂದರೆ ಇದೆಯೋ ಅವರೆಲ್ಲರೂ ಸಹ ಈ ಚಂದ್ರಘಂಟಾ ದೇವಿಯನ್ನ ಮೂರನೇ ದಿನ ನವರಾತ್ರಿಯಲ್ಲಿ ಆರಾಧನೆ ಮಾಡ್ಕೊಳ್ಬೇಕು ನಿಷ್ಠೆಯಿಂದ, ಪ್ರೀತಿಯಿಂದ. ಯಾರಿಗೆಲ್ಲ ಇದು ಬೇಕು ಅನಿಸುತ್ತೋ ಅವರೆಲ್ಲರೂ ಮಾಡ್ಕೊಳ್ಳಿ. ಪ್ರತಿಯೊಂದು ಕುಟುಂಬಕ್ಕೂ ಇದು ಬೇಕೇ ಬೇಕು. ಯಾಕಂದ್ರೆ ಕುಟುಂಬದಲ್ಲಿ ಒಗ್ಗಟ್ಟಿರ್ಬೇಕಲ್ವಾ, ಹೇಳಿದ ಮಾತು ಕೇಳ್ಬೇಕು ಎಲ್ಲರೂ, ವ್ಯಸನಗಳಿಗೆ ಬಲಿ ಆಗ್ಬಾರ್ದಲ್ವಾ. ಇಂತಹ ಚಂದ್ರಘಂಟಾ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಜ್ಞಾನೋದಯ ಉಂಟಾಗುತ್ತೆ.
ತಪಸ್ಸನ್ನು ಮಾಡಿರ್ತಕ್ಕಂತಹ ಬ್ರಹ್ಮಚಾರಿಣಿಯಾಗಿ ಪಾರ್ವತಿ ದೇವಿಯನ್ನ ಶಿವ ಮದುವೆ ಆಗ್ತೀನಿ ಅಂತ ಕೇಳಿದಾಗ, ಇಲ್ಲ, ಹೀಗೆ ಸಲ್ಲದು, ತನ್ನ ಮನೆಗೆ ಬಂದು ತಂದೆ ತಾಯಿಯರ ಅಪ್ಪಣೆಯನ್ನ ಪಡೆದು ಕನ್ಯಾದಾನವನ್ನ ಕೇಳಿ ಮದುವೆ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಹೆಣ್ಣು ಮಕ್ಕಳಿಗಾಗ್ಲಿ ಗಂಡು ಮಕ್ಕಳಿಗಾಗ್ಲಿ ಆ ದೇವಿ ಯಾವ ಒಂದು ವಿಚಾರವನ್ನ ಹೇಳಕ್ ಇಷ್ಟಪಡ್ತಾ ಇದ್ದಾನೆ ಅಂದ್ರೆ, ಯಾವುದೇ ಕಾರಣಕ್ಕೂ ತಂದೆ ತಾಯಿಯರ ಮಾತು, ಹಿರಿಯರ ಮಾತು, ಮನೆಯ ಗೌರವವನ್ನ ಕಡೆಗಣಿಸಬಾರ್ದು. ಯಾವ ರೀತಿನಲ್ಲಿ ನಡಿಬೇಕು, ಹಿರಿಯರ ಸಮ್ಮುಖದಲ್ಲಿ ಹಾಗೇ ನಡಿಬೇಕು, ಹೇಗಂದ್ರೆ ಹಾಗೆ ನಿರ್ಧಾರಗಳನ್ನ ತಗೊಳ್ಬಾರ್ದು. ನಿರ್ಧಾರ ತಗೊಳ್ಬೇಕಾದ್ರೆ ಸಾವಿರ ಸಲ ಯೋಚನೆ ಮಾಡ್ಬೇಕು. ಆ ತರದಿಂದ ನಿರ್ಧಾರಗಳನ್ನ ತಗೊಂಡು ತೊಂದರೆಗಳನ್ನ ಮಾಡ್ಕೊಳ್ಬಾರ್ದು ಅನ್ನೋದನ್ನ ನಮಗೆಲ್ಲರಿಗೂ ಸಹ ಆಕೆ ತಿಳಿಸಿರ್ತಕ್ಕಂಥದ್ದು. ಆದ್ರಿಂದ ಪ್ರತಿಯೊಬ್ಬರು ಸಹ ಯಾವುದೇ ಕಾರಣಕ್ಕೂ ಏನೇ ಒಂದು ನಿರ್ಣಯ ತಗೊಂಡಾಗ, ಯಾವುದೇ ಒಂದು ಕೆಲಸ ಮಾಡ್ಬೇಕು, ಯಾವುದೇ ಒಂದು ನಿರ್ಧಾರ ತಗೊಳ್ಬೇಕು ಅಂತ ಹೇಳುವಾಗ ಹಿರಿಯರು, ದೊಡ್ಡೋರು, ಮನೇಲಿರ್ತಕ್ಕಂಥವ್ರನ್ನೆಲ್ಲವನ್ನ ಗೌರವಿಸ್ಬೇಕು, ಅವರನ್ನ ಕೇಳ್ಬೇಕು ಅನ್ನೋದನ್ನ ನಾವು ಕಲ್ತ್ಕೊಳ್ಬೇಕು. ನಂತರ ಶಿವ ಚಂದ್ರಘಂಟಾದೆ ನಂತರ ಶಿವ ಪಾರ್ವತಿಯನ್ನ ಕೇಳಲು ಮದುವೆ ಮಾಡ್ಕೊಳ್ಳೋದಕ್ಕೆ ಮೇನಾದೇವಿ ಮತ್ತು ಪರ್ವತರಾಜನ ಬಳಿ ಬಂದಾಗ ಆತನ ಪರಿವಾರವನ್ನ ಮತ್ತು ಆತನ ವೇಷಭೂಷಣಗಳನ್ನು ನೋಡಿ ಮೇನಾವತಿ ಮೂರ್ಛೆ ಹೋಗ್ತಾಳೆ. ಅಂದ್ರೆ ಅಂತಹ ಒಂದು ವೇಷವನ್ನ ನೋಡಿದಾಗ ಇಂತಹವರಿಗೆ ತನ್ನ ಮಗಳನ್ನ ಕೊಡ್ಬೇಕಾ, ಸುಕೋಮಲಿಯಾದ ತನ್ನ ಮಗಳನ್ನ ಹೇಗೆ ಈತನಿಗೆ ಕೊಡ್ಬೇಕು ಅಂತ ಹೇಳಿದಾಗ ಪಾರ್ವತಿ ದೇವಿ ಚಂದ್ರಘಂಟಾದೇವಿ ರೂಪವನ್ನ ಧರಿಸ್ತಾಳೆ. ಅಷ್ಟು ಸೌಮ್ಯವಾದ ಸೌಂದರ್ಯದ ವೈಭವಯುತವಾದ ಆಕೆಯ ಶರೀರ ಇರ್ಬೋದು, ಆ ಸುವರ್ಣ ವರ್ಣ ಅಂದ್ರೆ ಬಂಗಾರದ ಬಣ್ಣದ ದೇಹವನ್ನು ಹೊಂದಿರ್ತಾಳೆ. ಆಕೆ ಅಷ್ಟು ಪ್ರಶಾಂತವಾಗಿ ಕಾಣಿಸ್ಕೊಳ್ತಾ ಇರ್ತಾಳೆ. ನಂತರ ಶಿವನಿಗೆ ಆಕೆ ತನ್ನ ನಿಜ ಸ್ವರೂಪವನ್ನ, ಈ ಮದುವೆಗೆ ಬೇಕಾಗಿರ್ತಕ್ಕಂಥ ರೂಪವನ್ನ ಧರಿಸ್ಬೇಕು ಅಂತ ಕೇಳ್ಕೊಳ್ತಾಳಂತೆ. ನಂತರ ಶಿವ ಆ ರೀತಿಯ ಒಂದು ರೂಪದಿಂದ ಪಾರ್ವತಿ ದೇವಿಯನ್ನ ಮದುವೆ ಮಾಡ್ಕೊಳ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಮನುಷ್ಯನ ಗುಣ ಸ್ವಭಾವಕ್ಕೆ ನಾವು ಗೌರವನ ಕೊಡಬೇಕು. ಘನತೆ, ಗೌರವ, ಪ್ರೀತಿ, ವಿಶ್ವಾಸ ಅನ್ನೋದು ಒಳಗಡೆ ಇರ್ತಕ್ಕಂಥದ್ದು. ಆಕೆ ಶಿಸ್ತನ್ನ ಕಲ್ಸ್ಕೊಡ್ತಕ್ಕಂಥವಳು, ಹಾಗೆ ನ್ಯಾಯವನ್ನ ಧರ್ಮವನ್ನ ಕಲ್ಸ್ಕೊಡ್ತಕ್ಕಂಥವಳು. ಎಲ್ಲೋ ಅದಕ್ಕೆ ಚ್ಯುತಿ ಬರ್ದೇ ಇರೋ ರೀತಿನಲ್ಲಿ ಎಲ್ಲವನ್ನ ಸರಿಯಾಗಿ ತೂಗಿಸ್ಕೊಂಡು ಹೋಗ್ತಕ್ಕಂತಹ ಒಂದು ಶಕ್ತಿಯನ್ನ, ಒಂದು ಜ್ಞಾನವನ್ನ ನಮ್ಮೆಲ್ಲರಿಗೂ ಸಹ ಆಕೆ ಕೊಡ್ತಕ್ಕಂಥದ್ದು. ಆದ್ದರಿಂದ ಪ್ರತಿಯೊಬ್ಬರು ಸಹ ಆಕೆ ಕೊಟ್ಟಿರ್ತಕ್ಕಂಥ ಈ ಒಂದು ನೀತಿ ಅನ್ಬೋದು, ಜ್ಞಾನ ಅನ್ಬೋದು, ಪ್ರತಿಯೊಬ್ಬರು ಸಹ ಅಳವಡಿಸ್ಕೊಳ್ಬೇಕು. ಎಲ್ಲರೂ ಯಾವ ಜಾಗದಲ್ಲಿ ಯಾವ ರೀತಿ ಇರ್ಬೇಕು, ಯಾರಿಗೆ ಎಷ್ಟು ಗೌರವ ಕೊಡ್ಬೇಕು, ಹೇಗೆ ಸರಿ ಮಾಡ್ಕೊಳ್ಬೇಕು, ಬಿಟ್ಟು ಹೋಗೋದು ಎಷ್ಟೊತ್ತು, ದೂರ ಮಾಡ್ಕೊಳ್ಳೋದು ಎಷ್ಟೊತ್ತು, ಕೋಪ ಮಾಡ್ಕೊಳ್ಳೋದು ಎಷ್ಟೊತ್ತು, ಅಗೌರವ ತೋರ್ಸೋದು ಎಷ್ಟೊತ್ತು, ಅದೆಲ್ಲವನ್ನ ಬಿಟ್ಟು ಯಾರ ಬಳಿ ಯಾವ ರೀತಿ ಇರ್ಬೇಕು, ಎಷ್ಟು ಎಷ್ಟು ಗೌರವ ಕೊಡ್ಬೇಕು, ಹೇಗೆ ನಮ್ಮ ಬದುಕನ್ನ ಸುಂದರವಾಗಿ ಮಾಡ್ಕೊಳ್ಬೇಕು, ಯಾವ ಕ್ಷಣದಲ್ಲಿ ಹೇಗೆ ವರ್ತಿಸ್ಬೇಕು ಅನ್ನೋದೆಲ್ಲವನ್ನು ನಮ್ಗೆ ಕೊಟ್ಟಿರ್ತಕ್ಕಂಥದ್ದು. ಪ್ರತಿಯೊಬ್ಬರಿಗೂ ಇಂತಹ ಒಂದು ಜ್ಞಾನ ಇದ್ರೆ ಯಾವ ಕುಟುಂಬದಲ್ಲೂ ಸಹ ತೊಂದರೆಗಳು ಇರೋದಿಲ್ಲ, ಹಾಗೆ ಅಡ್ಡಿ ಆತಂಕಗಳು ಬರೋದಿಲ್ಲ, ಕಷ್ಟಗಳು ಅನ್ನೋದನ್ನ ಮನಸ್ತಾಪ ಅನ್ನೋದು ದೂರ ಇದ್ದಂಗೆ.
ಪ್ರತಿಯೊಬ್ಬರು ಸಹ ಚಂದ್ರಘಂಟ ದೇವಿಯನ್ನ ಆರಾಧನೆ ಮಾಡ್ತಾ ಪ್ರೀತಿ, ವಿಶ್ವಾಸ, ನಂಬಿಕೆಯಿಂದ ಬದುಕಿ ಜೀವನವನ್ನ ಸುಂದರವಾಗಿ ಮಾಡ್ಕೊಳ್ಬಹುದು. ಹಾಗೆ ಮಣಿಪುರ ಚಕ್ರದಲ್ಲಿ ಆಕೆಯನ್ನು ಧ್ಯಾನ ಮಾಡಿದಾಗ ಧ್ಯಾನವನ್ನ ಮಾಡ್ತಾ ಮಾಡ್ತಾ ಆಕೆಯ ರೂಪ, ಆಕೆಯ ಸೌಂದರ್ಯ, ಆಕೆಯ ಲಾವಣ್ಯ ಎಲ್ಲವೂ ಕಾಣಿಸ್ಕೊಳ್ತಾ ಸುಮಧುರವಾದ ಒಂದು ಶಬ್ದ ನಮಗೆ ಕೇಳಿಸುತ್ತೆ. ಹಾಗೆ ಜೊತೆಗೆ ಅದ್ಭುತವಾದ ಪರಿಮಳವೂ ಸಹ ಧ್ಯಾನದಲ್ಲಿ ನಾವು ಆಸ್ವಾದಿಸಬಹುದು. ಅಂದ್ರೆ ಆ ಪರಮೇಶ್ವರಿ ಧ್ಯಾನ ಮಾಡುವಾಗ ಅಲ್ಲಿ ಇರ್ತಾಳೆ, ಇರೋದನ್ನ ಪ್ರತಿಯೊಬ್ಬರು ಆ ಧ್ಯಾನದ ಮುಖಾಂತರ ನೋಡಬಹುದು. ಅಂತಹ ಅದ್ಭುತವಾದ ಧ್ಯಾನವನ್ನ ಮಾಡಿ ಬಾಹ್ಯ ಪೂಜೆಗಿಂತ ಧ್ಯಾನದಲ್ಲಿ ಆಕೆಯನ್ನ ಅಂತರ್ಮುಖಿಗಳಾಗಿ ಆಕೆಯ ಲೀಲೆಗಳನ್ನ ನೋಡ್ಬೇಕು, ಆಕೆಯಿಂದ ವರವನ್ನ ಪಡಿಬೇಕು, ಆಕೆಯಿಂದ ಅದ್ಭುತ ಜ್ಞಾನವನ್ನ ಪಡಿಬೇಕು. ಎಲ್ಲರಿಗೂ ಒಳ್ಳೇದಾಗ್ಲಿ. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.